ನಮಸ್ಕಾರ ಸ್ನೇಹಿತರೆ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ನಿನ್ನೆ ದಾವಣಗೆರೆಯಿಂದ ಒಂದೆರಡು ಪ್ಯಾಕೆಟ್ನ ಮಶ್ರೂಮ್ ತಂದಿದ್ವಿ. ಅದಕ್ಕೋಸ್ಕರ ಇವತ್ತು ಮಶ್ರೂಮ್ ಬಿರಿಯಾನಿ ಮಾಡ್ತಾರೆ. ನೋಡೋಣ ಹೇಗೆ ಮಾಡ್ತಾರೆ, ನಾನು ನಿಮಗೆ ತೋರಿಸ್ತೀನಿ.
ಇವತ್ತು ನಮ್ಮ ಮನೆಯಲ್ಲಿ ಮಶ್ರೂಮ್ ಬಿರಿಯಾನಿ ಮಾಡ್ತಾಯಿದ್ದೀವಿ ಟಿಫನ್ಗೆ. ನಿನ್ನೆ ದಾವಣಗೆರೆ ಹೋಗಿದ್ದೆ, ಹಾಗಾಗಿ ಅಲ್ಲಿಂದನೇ ಮಶ್ರೂಮ್ ತೊಗೊಬಂದಿದ್ದೆ 2 ಪ್ಯಾಕೆಟು. ಅದನ್ನು ಈಗ ಬಿರಿಯಾನಿ ತಿಂಡಿಗೆ ಮಾಡ್ತಾಯಿದ್ದೀನಿ. ನಾನು ಬಿರಿಯಾನಿಗೆ ಇದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಒಂದೆರಡು ಸ್ಪೂನಷ್ಟು ಕಾಯಿ ತೊಗೊಂಡಿದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ, ಒಂದು 4 ಕರಿಮೆಣಸು ಇಷ್ಟು ಹಾಕ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಎಲ್ಲ ಇದನ್ನು ಸ್ವಲ್ಪ ಮಿಕ್ಸಿ ಮಾಡ್ಕೊತೀನಿ. ಇದಕ್ಕೆ ಸ್ವಲ್ಪ ಪುದೀನ ಕೂಡ ಹಾಕ್ಕೋಬೇಕು. ಮಿಕ್ಸಿ ಮಾಡಿಕೊಂಡು ಒಗ್ಗರಣೆ ಹಾಕ್ತೀನಿ.
ಓಕೆ ಸ್ನೇಹಿತರೆ, ಮಶ್ರೂಮ್ ಬಿರಿಯಾನಿಗೆ ಎಣ್ಣೆ ಹಾಕಿದ್ದಾರೆ. ಸ್ವಲ್ಪ
ಎಣ್ಣೆ ಸ್ವಲ್ಪ ಕಾಯಲಿ.
ಸ್ವಲ್ಪ ಬಿಸಿ ಆಗ್ಬೇಕು. ಎಣ್ಣೆ ಬಿಸಿ ಆಗ್ತಾ ಇದೆ.
ಒಂದು ಚಕ್ಕೆ ಪೀಸು, ಆಮೇಲೆ ಒಂದೆರಡು ಪಲಾವ್ ಎಲೆ, ಒಂದೆರಡು ಲವಂಗ, ಒಂದು ಏಲಕ್ಕಿ ಫ್ಲೇವರ್ಗೆ ಹಾಕಿದ್ದೀನಿ. ಆಮೇಲೆ ಒಂದು ಚಕ್ರ ಮೊಗ್ಗು. ಇದಿಷ್ಟು ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಂಡು, ಈಗ ಇದಿಷ್ಟು ಫ್ರೈ ಆದಮೇಲೆ ನಾನು ಅದಕ್ಕೆ ಖಾರಕ್ಕೆ ನಮಗೆ ಎಷ್ಟು ಬೇಕು ಅಂತ ಹೇಳಿ ನೋಡಿ ಮೆಣಸಿನ್ಕಾಯಿ ಉದ್ದುದ್ದವಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ನೀಟಾಗಿ ಫ್ರೈ ಮಾಡಿಕೊಂಡು ಇದಿಷ್ಟು ಫ್ರೈ ಆದ ನಂತರ ಒಂದಿಷ್ಟ ಆಗಿದೆ ಫ್ರೈ. ನಾನಿವಾಗ ಇದಕ್ಕೆ ಒಂದು 3ರಿಂದ 3, 3.5 ಅಷ್ಟು ಈರುಳ್ಳಿ ಉದ್ದುದ್ದವಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಕೂಡ ಫ್ರೈ ಮಾಡ್ಕೊಳ್ಳೋಣ. ನಾವೇನು ತುಂಬ ವೆರೈಟಿಯಾಗಿ ಏನಿಲ್ಲ, ಸಿಂಪಲ್ಲಾಗೆ ಮಾಡ್ತಾ ಇರೋದು. ಈಗ ನೀರುಳ್ಳಿನ ನಾನು ಇಷ್ಟು ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಇದಕ್ಕೊಂದು ಟೊಮೊಟೊ ಹಾಕೋತಿದ್ದೀನಿ. ತುಂಬ ಮಸಾಲೆ ಮಸಾಲೆ ಎಲ್ಲ ಮಾಡ್ತಾ ಇಲ್ಲ, ನಮ್ಮ ಮನೇಲಿ ತುಂಬ ಮಸಾಲೆ ಆದರೂ ತಿನ್ನಲ್ಲ, ಲೈಟಾಗಿ ಮಸಾಲ ಥರ ಮಾಡ್ತಾ ಇರೋದು.
ಮಸಾಲೆ ಆದರೆ ತಿನ್ನಲ್ಲ ಮಕ್ಕಳು, ತಿನ್ನಲ್ಲ. ಅದಕ್ಕೋಸ್ಕರ ಸ್ವಲ್ಪ ಲೈಟಾಗಿ ಮಸಾಲೆ ಇದ್ದರೆ ಎಲ್ಲರೂ ತಿಂತಾರೆ. ಇದು ಇಷ್ಟು ಫ್ರೈ ಆದ ನಂತರ ನಾನು ಇದಕ್ಕೆ ಮೇನ್ ಮಶ್ರೂಮ್ ಅಲ್ವಾ, ಮಶ್ರೂಮ್ ಹಾಕ್ಕೋತೀನಿ. ಇದು ಸ್ವಲ್ಪ ಟೊಮೊಟೊ ಫ್ರೈ ಆಗಲಿ, ಹಸಿ ಸ್ಮೆಲ್ಲೆಲ್ಲ ಹೋಗಲಿ. ಟೊಮೊಟೊ ಕೂಡ ಫ್ರೈ ಆಗಿದೆ. ನಾನು ಇವಾಗ ಇದಕ್ಕೆ ಮಶ್ರೂಮ್ ಎಲ್ಲ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ, ಕಟ್ ಮಾಡಿ ಇದನ್ನು ಹಾಕ್ಕೋತಾ ಇದ್ದೀನಿ. ಇದನ್ನು ಹಾಕಿ ಆದಮೇಲೆ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ಇವಾಗ ಇದು ಇಷ್ಟು ಕಾಣಿಸ್ತಿದೆ, ಸ್ವಲ್ಪ ಎಣ್ಣೆ ಒಳಗಡೆ ಫ್ರೈ ಆದ ತಕ್ಷಣ ಸ್ವಲ್ಪನೇ ಸ್ವಲ್ಪ ಆಗ್ಬಿಡ್ತಿದ್ದು. ಒಂದು ಸಲ ಮಿಕ್ಸ್ ಮಾಡಿಕೊಂಡು ನಾನು ಒಂದು ಕಾಲು ಚಮಚದಷ್ಟು ಅರಿಶಿನ ಪೌಡರ್, ಆಮೇಲೆ ಉಪ್ಪು, ಕಲ್ಲುಪ್ಪು ಹಾಕ್ತೀನಿ ನಾನು. ಕಲ್ಲುಪ್ಪು ಚೆನ್ನಾಗಿರುತ್ತೆ ಅಂತೇಳಿ ಕಲ್ಲುಪ್ಪು, ಆಮೇಲೆ ಸ್ವಲ್ಪ ಒಂದು ಕಾಲು ಚಮಚದಷ್ಟು ಕೊತ್ತಂಬರಿ ಪೌಡ್ರು ಹಾಕ್ಬಿಟ್ಟು ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ. ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಮಶ್ರೂಮ್ ಪಲಾವ್.
ಹ್ಞೂ.
ಇದಕ್ಕೆ ನಾನು ಒಂದು ಕಾಲು ಚಮಚದಲ್ಲಿ ಸ್ವಲ್ಪ, ಕಾಲು ಚಮಚನ ಹಾಕಲ್ಲ, ಅದಕ್ಕಿಂತ ಒಂದು ಸ್ವಲ್ಪ ಖಾರದ ಪುಡಿ ಹಾಕ್ತಾ ಇದೀನಿ ಅಷ್ಟೇ. ನೋಡಿ ಎಷ್ಟೇ ಎಷ್ಟಾಗೋಯ್ತಿದ್ದು. ಇದು ಸ್ವಲ್ಪ ನೀಟಾಗಿ ಉಪ್ಪು ಹತ್ಕೋಬೇಕಲ್ಲ, ಅದಾದ ನಂತರ ನಾನು ಇದಕ್ಕೆ ಮಸಾಲೆ ಹಾಕ್ಕೊಳ್ತೀನಿ. ಸ್ವಲ್ಪ ಫ್ರೈ ಆಗಲಿ ಇದು.
ಯಾಕೋ ಪಾಪ?
ಈಗ ಇದು ನೀಟಾಗಿ ನೀರು ಬಿಟ್ಕೊಂಡು ಬೇಯ್ತಾ ಇದೆ. ನಾನು ನೀರೇನು ಹಾಕಿಲ್ಲ, ಅದು ಮಸಾಲೆ ಎಲ್ಲ ನೀಟಾಗಿ ಬೇಯುವಾಗ ಅದೇ ನೀರು ಬಿಟ್ಕೊಂಡಿರೋದು. ನಾನು ಇವಾಗ ಇದಕ್ಕೆ ರುಬ್ಬಿಟ್ಕೊಂಡಿದ್ದೀನಲ್ಲ, ಇದಕ್ಕೆ ಅರಿಶಿನ ಹಾಕಿಲ್ಲ, ಮುಂಚೆ ಮಶ್ರೂಮ್ ಒಳಗೆ ಹಾಕಿರೋದ್ರಿಂದ ಇದಕ್ಕೆ ಹಾಕಿಲ್ಲ ನಾನು. ಹಾಗೆಯೇ ಇದನ್ನು ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗಲಿ. ನಾನು ಇದಕ್ಕೇನು ಜಾಸ್ತಿ ಹಾಕಿಲ್ಲ, ಕೊತ್ತಂಬರಿ ಮತ್ತು ಸ್ವಲ್ಪ ಕೊಬ್ಬರಿ ಮತ್ತು ಮಸಾಲೆ ಐಟಮ್ಸ್ಗಳಷ್ಟೇ ಹಾಕಿರೋದು. ಇದು ಸ್ವಲ್ಪ ಮಿಕ್ಸ್ ಆಗಿ ನೀಟಾಗಿ ಸ್ಮೆಲ್ಲೆಲ್ಲ ಹೋಗ್ಬೇಕು ಮಸಾಲೆದು, ಹಸಿ ಸ್ಮೆಲ್ಲೆಲ್ಲ.
ಇವಾಗ ಇದು ನೀಟಾಗೆ ಬೆಂದಿದೆ. ನಾನು ಇದನ್ನ ಚಿಕನ್ ಬಿರಿಯಾನಿ ಮಾಡೋದಾದರೆ ನೀರೆಲ್ಲ ಅದಕ್ಕೆ ಎಷ್ಟು ಅಕ್ಕಿಗೆ ಎಷ್ಟು ನೀರು ಬೇಕು ಅಂತೇಳಿ ಹಾಕಿ ಕುದಿಸ್ಬಿಟ್ಟು ಆಮೇಲೆ ಅಕ್ಕಿ ಹಾಕ್ತೀನಿ. ನಾನಿದು ಮಶ್ರೂಮ್ದಲ್ವಾ ಬೇಗ ಆಗುತ್ತೆ ಅಂತೇಳಿ ನಾನು ಇದಕ್ಕೆ ಏನು ಎಕ್ಸ್ಟ್ರಾ ನೀರು ಹಾಕ್ತಿಲ್ಲ. ಫಸ್ಟ್ ಅಕ್ಕಿ ಹಾಕಿ ಆಮೇಲೆ ನೀರು ಹಾಕ್ತೀನಿ. ಅದು ನೀಟಾಗಿ ಬೆಂದಿದೆ. ನಾನೊಂದು ಎರಡೂವರೆಷ್ಟು ಅಕ್ಕಿ ತೊಗೊಂಡಿದ್ದೀನಿ, 2.5 ಕಪ್ಪಷ್ಟು. ಇದಕ್ಕೆ ಇವಾಗ ಒಂದು 5 ಲೋಟ ನೀರು ಹಾಕಿಬಿಟ್ಟು ಒಂದು ಸ್ವಲ್ಪ ಕೊತ್ತಂಬರಿ ಮತ್ತು ಒಂದು ಅರ್ಧ ನಿಂಬೆಹಣ್ಣು ಹಾಕಿ ಸ್ವಲ್ಪ ಉಪ್ಪೆಲ್ಲ ನೋಡಿ ಕ್ಲೋಸ್ ಮಾಡೋದಷ್ಟೇ. ಇದೆಲ್ಲ ಕಂಪ್ಲೀಟ್ ಆದಮೇಲೆ ಹೇಗಾಗಿದೆ ಅಂತ ಹೇಳಿ ನಾನು ನಿಮಗೆ ಆಮೇಲೆ ಹೇಳ್ತೀನಿ. ಇಷ್ಟೇ. ಇವಾಗ ಅಕ್ಕಿ ಹಾಕ್ಬಿಟ್ಟು ಸ್ವಲ್ಪ ನೀರು ಎಷ್ಟು ಬೇಕಂತೇಳಿ ಒಂದು 5 ಲೋಟ ನೀರು ಹಾಕ್ಬಿಟ್ಟು 2.5 ಕಪ್ಪಿಗೆ ಕೊತ್ತಂಬರಿ ನಿಂಬೆಹಣ್ಣು ಹಾಕೋದ್ರೆ ಮುಗ್ದಿತು. 2 ವಿಷಲ್ ಬಂದುಬಿಟ್ರೆ ರೆಡಿ ಆಗಿದೆ. ಈಗ ಪ್ಲೇಟಿಗೆ ಹಾಕ್ಕೊಂಡು ತಿನ್ನೋದು.
ಮಶ್ರೂಮ್ ಬಿರಿಯಾನಿ ರೆಡಿ ಇದೆ ಸ್ನೇಹಿತರೆ. ನೋಡಿ, ಮಿಕ್ಸ್ ಮಾಡ್ತಿದ್ದಾರೆ. ಸ್ಮೆಲ್ಲು ಕೂಡ ಸಖತ್ತಾಗಿ ಬರ್ತಾ ಇದೆ. ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದೀವಿ. ಈಗ ಪ್ಲೇಟಿಗೆ ಹಾಕೊಂಡು ಹೊಡಿತಾ ಇದೆ. ಮಶ್ರೂಮ್ ಪಲಾವ್ ರೆಡಿ ಇದೆ. ಮಶ್ರೂಮ್ ಬಿರಿಯಾನಿ ತಟ್ಟೆಗೆ ಹಾಕ್ಕೊಂಡಿದ್ದೀವಿ. ಅದ್ರ ಜೊತೆ ಮೊಸರು ಬಜ್ಜಿನೂ ಕೂಡ ಮಾಡ್ಕೊಂಡಿದ್ದೀವಿ. ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಓಕೆ ಸ್ನೇಹಿತರೆ.
ಮಶ್ರೂಮ್.